ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ನಿಮ್ಮೊಂದಿಗೆ ಒಂದು ಎಗ್ ಕರಿ ಮಸಾಲಾನ ಸಿಂಪಲ್ಲಾಗಿ ಹೇಗೆ ಮಾಡೋದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಜಾಸ್ತಿ ಮಸಾಲೆ ಪದಾರ್ಥ ಏನು ಬೇಕಾಗಿಲ್ಲ ಇದಕ್ಕೆ, ಸಿಂಪಲಾಗಿ ಮಾಡ್ಕೋಬೋದು. ಸೊ ಮಾಡುವ ವಿಧಾನ ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಫಸ್ಟಿಗೆ ನಾನು ಒಂದು ಪಾತ್ರೆಗೆ 4 ಮೊಟ್ಟೆಯನ್ನು ಇಟ್ಟಿದ್ದೀನಿ ನೋಡಿ. 4 ಮೊಟ್ಟೆಯನ್ನು ಹಾಕ್ಬಿಟ್ಟು ಅದಕ್ಕೆ ಒಂಚೂರು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಸೊ ಇದನ್ನು ನಾನು ಕುದಿಯಲು ಇಡ್ತೀನಿ. ಇದು ಕುದಿಯೋಷ್ಟರಲ್ಲಿ ಈ ಕಡೆ ನಾವು ಒಂದು ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ ನೋಡಿ. ಅಲ್ಲಿ ಒಂದು ಗಡ್ಡೆ ಬೆಳ್ಳುಳ್ಳಿನ ಹಾಕಿದ್ದೀನಿ. ಅದಕ್ಕೆ 3 ಹಸಿಮೆಣಸಿನ್ಕಾಯನ್ನು ಸೇರಿಸಿದ್ದೀನಿ. ಸೊ ಅದಕ್ಕೆ ಕೊತ್ತಂಬರಿ ಮತ್ತು ಒಂದು 3 ಟೊಮ್ಯಾಟೊನ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ ನೋಡಿ, ಮೀಡಿಯಮ್ ಸೈಜ್ದು. ಅದಕ್ಕೆ ಒಂದು 10 ಕಾಳಷ್ಟು ಮೆಣಸಿನ್ಕಾಳನ್ನು ಹಾಕಿದ್ದೀನಿ. ಸೊ ಇವಾಗ ನುಣ್ಣಗೆ ಏನು ರುಬ್ಬೋದು ಬೇಡ, ಈ ಥರ ತರಿತರಿಯಾಗಿ ರುಬ್ಕೊಳ್ಳಿ. ಇದು ಮಸಾಲೆ ರೆಡಿ ಆಯಿತು ನೋಡಿ ನಮ್ಮದು ಎಗ್ ಕರಿಗೆ. ಅದಷ್ಟರಲ್ಲಿ ನಾನು ಇವಾಗ ಇಲ್ಲಿ ಒಂದು 4 ಸಣ್ಣ ಸಣ್ಣ ಚಿಕ್ಕದಾಗಿರೋದು 4 ಈರುಳ್ಳಿನ ಹೆರ್ಚ್ಕೊಂಡಿದ್ದೀನಿ. ಹಾಗೆ ನಾನು ಇವಾಗ ಮೊಟ್ಟೆ ಬೆಂದ ಮೇಲೆ ಅದಕ್ಕೆ ನಾನು ದಾರದಿಂದ ಈ ರೀತಿ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಫಸ್ಟು ಸ್ಟೋವನ್ನು ಹಚ್ಬಿಟ್ಟು ಪಾತ್ರೆನ ಇಡೋಣ. ಅದರೊಳಗಡೆ ಇವಾಗ ಅದು ಕಾದಿದೆ ಅಂತ ಗೊತ್ತಾದ ಮೇಲೆ ಅದಕ್ಕೆ ಒಂಚೂರು ನಾವು ಒಂದೆರಡು ಸ್ಪೂನನ್ನು ಎಣ್ಣೆ ಹಾಕ್ತಾಯಿದ್ದೀನಿ. ಆ ಎಣ್ಣೆ ಕಾಯುವವರೆಗೂ ಕಾಯಬೇಕು. ಆ ಎಣ್ಣೆ ಕಾದ್ಮೇಲೆ ಅದಕ್ಕೆ ನಾವು ಏನು ಮಾಡಬೇಕು, ಒಂಚೂರು ಒಂದು ಸ್ಪೂನಷ್ಟು ಅದು ಇದು ಹಾಕ್ಕೊಂಡಿದ್ದೀನಿ ನೋಡಿ, ಅರಿಶಿನ ಮತ್ತು ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಕಿದ್ಮೇಲೆ ಮೊಟ್ಟೆಯನ್ನು ನಾವು ಇದರಲ್ಲಿ ಫ್ರೈ ಮಾಡ್ಕೋಬೇಕು. ಇದು ಏನಕ್ಕೆ ಫ್ರೈ ಮಾಡ್ಕೋಬೇಕಂದ್ರೆ ಒಳಗಡೆ ಇರೋ ಅದು ಅರ್ಶಿಣ್ಗಿ ಕಲರ್ ಇರುತ್ತೆ ನೋಡಿ, ಅದಕ್ಕೆ ಏನಾಗುತ್ತೆ ಅಂದರೆ ಗ್ರೇವಿ ಮಾಡುವಾಗ ಅದು ನಾವು ಮಾಡಿರೋ ಗ್ರೇವಿಯಲ್ಲಿ ಅದು ಮಿಕ್ಸ್ ಆಗಲ್ಲ ಅಂತ ಹೇಳಿಬಿಟ್ಟು ಈ ರೀತಿ ಫಸ್ಟಿಗೆ ನಾವು ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಅದೆಲ್ಲನೂ ಚೆನ್ನಾಗಿ ಫ್ರೈ ಆಗ್ತಾಯಿದೆ ನೋಡಿ ಈ ರೀತಿ. ಇವಾಗ ಒಂದು ಸ್ಪೂನ್ ತೊಗೊಂಡ್ಬಿಟ್ಟು ನಾನು ಅದನ್ನು ಮತ್ತೆ ಇನ್ನೊಂದು ಸೈಡಿಗೆ ಏನಿದೆ ಅದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ ನೋಡಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಒಳಗಡೆ ಇರೋ ಯೆಲ್ಲೋ ಕಲರ್ ಪಾರ್ಟ್ ಏನಿದೆ ಅದು ಆ ಗ್ರೇವಿಯಲ್ಲಿ ಮಾಡುವ ಗ್ರೇವಿಯಲ್ಲಿ ಮಿಕ್ಸ್ ಆಗಲ್ಲ, ತುಂಬ ಚೆನ್ನಾಗಿ ಹಿಂಗೇ ಉಳ್ಕೊಳ್ಳುತ್ತೆ ನೋಡಿ. ಅದಕ್ಕಾಗಿ ಈ ಟ್ರಿಕ್ಕನ್ನು ಯೂಸ್ ಮಾಡಬೇಕು ನಾವು ಪ್ರತಿ ಒಂದು ಸಲ ಮಾಡುವಾಗ ಕೂಡ. ತುಂಬ ಚೆನ್ನಾಗಿ ರುಚಿಕರವಾಗಿ ಆಗುತ್ತೆ. ಮಸಾಲೆಗಳೇನು ಜಾಸ್ತಿ ಇಲ್ಲ, ಮನೆಯಲ್ಲೇ ಇರೋ ಮಸಾಲೆಗಳನ್ನು ನಾವು ಸೇರಿಸ್ಕೊಂಡ್ಬಿಟ್ಟು ಮಾಡ್ಕೋಬೋದು ಈ ರೀತಿ. ಸೊ ಚೆನ್ನಾಗಿ ನಾವು ಅದನ್ನು ಬೇಯಿಸ್ಕೋಬೇಕು ನೋಡಿ. ಇವಾಗ ಅದೇ ಎಣ್ಣೆಗೆ ಇನ್ನೊಂಚೂರು ಎಣ್ಣೆ ಹಾಕ್ತಾಯಿದ್ದೀನಿ.
ಅದೇ ಪಾತ್ರೆಗೆ ಅದೇ ಅಂದರೆ ಎಣ್ಣೆನ ಮಿಕ್ಸ್ ಮಾಡಿ ಅದರಲ್ಲಿ ಫಸ್ಟಿಗೆ ನಾನು ಸೋಂಪು ಕಾಳು ಮತ್ತು ಇದನ್ನು ಹಾಕ್ತಾಯಿದ್ದೀನಿ ನೋಡಿ, ಪಲಾವ್ ಎಲೆನ ಅದನ್ನು ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಒಂಚೂರು ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ಅದಕ್ಕೆ ಈರುಳ್ಳಿನ ಸೇರಿಸ್ಬೇಕು. ಸೋಂಪು ಕಾಳು ಏನಕ್ಕೆ ಹಾಕಿದ್ದೀನಿ ಅಂದರೆ, ಕೆಲವ್ರಿಗೆ ಹೆಂಗಾಗತ್ತೆ ಅಂದರೆ ಇವಾಗ ಎಗ್ ಕರಿ ಆಗಿರಲಿ ಮತ್ತು ಎಗ್ ಮಸಾಲ ಇದು ತಿಂದರೆ ಏನಾಗುತ್ತೆ ಅಂದರೆ ಗ್ಯಾಸ್ಟ್ರಿಕ್ ಆಗೋ ಸಮಸ್ಯೆ ಇರುತ್ತೆ. ಸೋಂಪು ಕಾಳು ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಎಲ್ಲ ಆಗೋದಿಲ್ಲ ನೋಡಿ. ಅಂಥವ್ರಿಗೆಲ್ಲ ತುಂಬ ಚೆನ್ನಾಗಿ ಡೈಜೆಷನ್ ಆಗುತ್ತೆ, ಜೀರ್ಣ ಆಗುತ್ತೆ ನೋಡಿ ತಿಂದಿರೋದು. ಸೊ ಇವಾಗ ಈರುಳ್ಳಿನ ಸೇರಿಸ್ಬಿಟ್ಟು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಅದನ್ನು ಏನು ಮಾಡಬೇಕಂದ್ರೆ ಮೀಡಿಯಮ್ ಸೈಜ್ ಇಡಬೇಕು ನೋಡಿ ಗ್ಯಾಸ್ ಸ್ಟೌವ್ನ. ಮತ್ತು ಇದನ್ನು ಏನು ಮಾಡಬೇಕು ಅಂದರೆ ಗೋಲ್ಡನ್ ಕಲರ್ ಬರೋವರೆಗೂ ಹುರಿಬೇಕು, ತರ್ತರಿಯಾಗಿ ಕೆಂಪು ಕಲರ್ ಬರಬೇಕು ಅದಕ್ಕೆ. ಸೊ ಈ ರೀತಿ ಹುರ್ಕೋತಾ ಇದ್ದೀನಿ ನೋಡಿ. ಅಷ್ಟರಲ್ಲಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಹಾಗೆ ಬೆಲ್ಲೈಕನ್ನ ಒತ್ತಿ ಲೈಕ್, ಶೇರ್, ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವಾಗ ಅದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕಿದ್ದೀನಿ. ಅದಕ್ಕೆ ಮತ್ತೆ ಒಂಚೂರು ಕರಿಬೇವು ಹಾಕಿದ್ದೀನಿ. ಕರಿಬೇವೇನು ಜಾಸ್ತಿ ಬೇಡ, ಸುಮ್ಮನೆ ಫ್ಲೇವರ್ಗೆ ಅಂತ ಹೇಳ್ಬಿಟ್ಟು ಒಂದು 2-3 ಎಲೆನ ಹಾಕಿದ್ದೀನಿ ಅಷ್ಟೇ. ಸೊ ಇವಾಗ ಅದನ್ನು ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಫ್ರೈ ಆದಮೇಲೆ ಇನ್ನೊಂದು ಏನಂದರೆ ಇದಕ್ಕೆ ಜಾಸ್ತಿ ಮಸಾಲೆಗಳು ಏನು ಬೇಡ. ಸೊ ಇದು ಅಚ್ಚ ಖಾರದ ಪುಡಿ ನೋಡಿ, ನಮ್ಮ ಮನೆಯಲ್ಲಿ ಹಳ್ಳಿ ಕಡೆ ಎಲ್ಲ ಮಾಡೋ ಖಾರ ಇದು. ಇದರಲ್ಲಿ ನಾವು ಆಲ್ಮೋಸ್ಟ್ ಎಲ್ಲ ಮಸಾಲೆ ಪದಾರ್ಥಗಳನ್ನು ಹಾಕಿಬಿಟ್ಟೇ ಮಾಡೋದು. ಸೊ ಜಾಸ್ತಿ ಮಸಾಲೆಗಳೇನು ಯೂಸ್ ಮಾಡಲ್ಲ ನಾವು ಇದರಲ್ಲೆಲ್ಲ, ಅಂದರೆ ಮಾಡುವ ಅಡುಗೆಯಲ್ಲೆಲ್ಲ ಇದರಲ್ಲೇ ಇರುತ್ತೆ ಎಲ್ಲ. ಹಾಗಾಗಿ ಇವಾಗ ಇದು ಫ್ರೈ ಆಗ್ತಾ ಬಂತು ಒಂದು ಮೀಡಿಯಮ್ ಸೈಜ್ಗೆ. ಸೊ ಇದಕ್ಕೆ ಏನು ಮಾಡಬೇಕಂದ್ರೆ ನಾವು ಹೀಗೆ ಚೆನ್ನಾಗಿ ಹುರ್ಕೊಂಡ್ಬಿಟ್ಟು, ಅದು ಹುರ್ಕೊಂಡು ಅಂದರೆ ಮಿಕ್ಸಿ ಜಾರಿಗೇನು ಸಣ್ಣ ಮಾಡಿದ್ದೀವಲ್ಲ ಆ ಮಸಾಲೆನ ಹಾಕ್ಬಿಟ್ಟು ಮತ್ತೆ ತರಿ ತರಿಯಾಗಿ ಹುರ್ಕೋಬೇಕು. ಹುರಿಯುವಾಗ ಗ್ಯಾಸು ಏನಿದೆ ಅದು ನಾವು ಫ್ಲೇಮನ್ನು ಸಣ್ಣದಾಗಿ ಇಡಬೇಕು ನೋಡಿ. ಹಾಗೆ ಜಾಸ್ತಿ ಉರಿಯಲ್ಲಿ ಹುರ್ಕೊಂಡ್ರೆ ಏನಾಗುತ್ತೆ ಅಂದರೆ ಅದು ಎಲ್ಲ ತಳಗಡೆ ಹೊತ್ಕೋ ಇದು ಇರುತ್ತೆ. ಅದಕ್ಕೆ ಒಂಚೂರು ನಾನು ಮೊಸರನ್ನು ಸೇರಿಸ್ತಾ ಇದ್ದೀನಿ. ಮೊಸರಂತೂ ಏನಕ್ಕೆ ಸೇರಿಸ್ತಾ ಇದ್ದೀನಿ ಅಂದರೆ ಏನಾದರೂ ನಾವು ಉಪ್ಪು ಮತ್ತು ಖಾರ ಹೆಚ್ಚು ಕಡಿಮೆ ಹಾಕಿದರೆ ಅದು ಬ್ಯಾಲೆನ್ಸ್ ಮಾಡುತ್ತೆ ನೋಡಿ. ಹಾಗಾಗಿ ಮೊಸರು ಇದು ಆಪ್ಷನು, ನೀವು ಹಾಕೋಬೋದು, ಇಲ್ಲಾಂದ್ರೂ ಹಾಗೆ ಅಂದರೆ ಬಿಡ್ಬೋದು, ಇದು ಆಪ್ಷನ್ ಐತೆ ಮೊಸರು. ಸೊ ಈ ರೀತಿ ಚೆನ್ನಾಗಿ ನಾವು ಫ್ರೈ ಮಾಡಬೇಕಾಗತ್ತೆ. ಸೊ ಇನ್ನೊಂದು ಏನಂದರೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿರೋರು ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದಕ್ಕೆ ನಮಗೆ ಬೇಕಷ್ಟು ನೀರನ್ನು ಸೇರಿಸ್ಬೇಕು. ಇದು ಚೆನ್ನಾಗಿ ಕುದಿಬೇಕು ನೋಡಿ. ಇದರಲ್ಲಿರೋ ನಾವು ಹಾಕಿರೋ ನೀರೇನೈತೆ ಅದು ಒಂಚೂರು ಅರ್ಧ ಆಗಷ್ಟರಲ್ಲಿ ಕಡಿಮೆ ಆಗಬೇಕು ನೋಡಿ. ಇನ್ನೊಂಚೂರು ಸೇರಿಸ್ತಾ ಇದ್ದೀನಿ ನೀರನ್ನು. ನಿಮಗೆ ಎಷ್ಟು ಬೇಕೋ ಗ್ರೇವಿ ಅಷ್ಟು ಮಾಡ್ಕೊಳ್ಳಿ ನೀವು. ನನಗೆ ಎಷ್ಟು ಬೇಕು. ಇದನ್ನು ನಾನು ಚೆನ್ನಾಗಿ ಕುದಿಯಲು ಬಿಡ್ತೀನಿ. ಇವಾಗ ಒಂಚೂರೇ ಚೂರು ಉಪ್ಪನ್ನು ಸೇರಿಸ್ತಾ ಇದ್ದೀನಿ.
ಯಾಕಂದರೆ ಮೊಸರು ಹಾಕಿದ್ರೋದ್ರಿಂದ ನಮಗೆ ಅದು ಉಪ್ಪಿನ ಅಂಶ ಎಲ್ಲ ಕಡ್ದೋಗಿರುತ್ತೆ. ಅದಕ್ಕಾಗಿ ನಾವು ಒಂಚೂರು ಉಪ್ಪನ್ನು ಸೇರಿಸ್ಕೋಬೇಕು. ಈ ರೀತಿ ಕುದಿ ಹತ್ತಬೇಕು ನೋಡಿ ಅದು. ಅದರಿಂದ ಏನಾಗಬೇಕು, ಒಂದು ಮುಕ್ಕಾಲು ಭಾಗ ಏನಿಲ್ಲ, ಒಂಚೂರೇ ಚೂರು ಅದು ನೀರೆಲ್ಲ ಇದು ಆಗಬೇಕು ನೋಡಿ, ಹಾಕಿರೋ ಗ್ರೇವಿ ಟೈಪ್ ಆಗಬೇಕು. ಆ ರೀತಿ ಬರೋವರೆಗೂ ನೀವು ಕುದಿಸ್ಕೋಬೇಕು. ಇವಾಗ ನಾವು ಫ್ರೈ ಮಾಡಿ ಇಟ್ಕೊಂಡಿರೋದು ಮೊಟ್ಟೆನ ಇದಕ್ಕೆ ಬಾಣಲಿಗೆ ಹಾಕ್ಕೋಬೇಕು ನೋಡಿ. ಈ ರೀತಿ ಹಾಕೋದ್ರಿಂದ ಏನೈತೆ, ಇದನ್ನು ಜಾಸ್ತಿ ನಾವೇನು ಅಂದರೆ ಹೀಗೆ ಗ್ರೇವಿ ಒಳಗಡೆ ಮಿಕ್ಸ್ ಮಾಡಬಾರ್ದು. ಈ ರೀತಿ ಮಾಡಿದ್ರೆ ಸಾಕು. ಅದರೊಳಗಡೆ ಅದು ಗ್ರೇವಿ ಅಂದರೆ ಫ್ಲೇವರ್ ಹೋಗ್ಬಿಟ್ಟು ಕೂರೋವರೆಗೂ ಈ ರೀತಿ ಮಾಡಬೇಕು. ಸೊ ಇದಕ್ಕೆ ನಾನು ಕೊತ್ತಂಬರಿನ ಸೇರಿಸ್ತಾ ಇದ್ದೀನಿ ನೋಡಿ. ಕೊತ್ತಂಬರಿ ಇನ್ನೊಂಚೂರು ಜಾಸ್ತಿ ಇದ್ರೂ ನಡೆಯುತ್ತೆ, ಯಾಕಂದರೆ ತುಂಬ ಚೆನ್ನಾಗಿ ಅದರ ಸ್ವಾದ ಬರುತ್ತೆ. ಇದಕ್ಕೆ ಗರಂ ಮಸಾಲ ಮತ್ತು ಇನ್ನೊಂದು ಅಂದರೆ ಇದು ಗರಂ ಮಸಾಲ ಮತ್ತು ಎಗ್ ಕರಿ ಮಸಾಲ ಹಾಕಬೇಕಾಗಿತ್ತು. ಅದು ನಾನು ಹಾಕಲ್ಲ, ಯಾಕಂದರೆ ನಮ್ಮಲ್ಲಿ ಇದು ಐತೆ ನೋಡಿ, ನಮ್ಮ ಕಡೆ ಖಾರ ಮಸಾಲ ಪುಡಿ ಐತೆ. ಇವಾಗ ಮುಚ್ಚಳ ಮುಚ್ಚಿಬಿಟ್ಟು ತಾಟನ್ನು ರೆಡಿ ಮಾಡ್ತಾಯಿದ್ದೀನಿ, ತಟ್ಟೆಯನ್ನು ನೋಡಿ. ಅದಕ್ಕೆ ಈರುಳ್ಳಿ ಇಟ್ಟಿದ್ದೀನಿ, ಒಂಚೂರು ಉಪ್ಪನ್ನು ಸೇರಿಸ್ಬಿಟ್ಟು ಈ ರೀತಿ ಡೆಕೋರೇಷನ್ ಆಗಿ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ ಲೈಕ್ ಶೇರ್ ಕಮೆಂಟ್ ಮಾಡಿ. ಇವತ್ತಿಂದ ನನ್ನ ಫಸ್ಟ್ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತೀಸಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. Bye bye friends.